Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿಲ್ಲಿ ಸೀರೆಯನ್ನು ನೆರಿಗೆ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎರಡು ಕೈಗಳಿಂದ ನೆರಿಗೆಯನ್ನು ಮಾಡಿಕೊಂಡ್ರೆ ನೆರಿಗೆಗಳು ಸಮವಾಗಿ ಬರುತ್ತೆ. ಅಥವಾ ನಾರ್ಮಲ್ ಆಗಿ ನಾವು ಸೀರೆ ಉಟ್ಕೊಳ್ಳೋವಾಗ ಹೇಗೆ ನೆರಿಗೆ ಮಾಡ್ಕೊಳ್ತೀವಿ ಆ ರೀತಿಯಾದರೂ ನೆರಿಗೆಗಳನ್ನ ಮಾಡಿಕೊಂಡು ನೆರಿಗೆಗಳನ್ನ ನಾವಿಲ್ಲಿ ಜೋಡಿಸ್ಕೋಬೋದು. ನಾನಿಲ್ಲಿ ಈ ರೀತಿ ನೆರಿಗೆಗಳನ್ನ ಸ್ವಲ್ಪ ಸ್ವಲ್ಪ ದೂರಕ್ಕೆ ಮಾಡಿಕೊಂಡು ಅಲ್ಲಲ್ಲಿ ನಾನು ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ನೆರಿಗೆಗಳು ಪೂರ್ತಿಯಾಗಿ ಹಿಡಿಲಿಕ್ಕೆ ಆಗುತ್ತೆ ಅಂದರೆ ಪೂರ್ತಿ ಸೀರೆ ಅಂದರೆ ಮುಕ್ಕಾಲು ಸೀರೆ ನೆರಿಗೆ ಮಾಡೋವರೆಗೆ ಇದೇ ರೀತಿ ಮಾಡ್ಕೋಬೋದು. ಅಥವಾ ಸ್ವಲ್ಪ ಸ್ವಲ್ಪ ದೂರ ನೆರಿಗೆ ಮಾಡಿ ಈ ರೀತಿ ಕ್ಲಿಪ್ಸನ್ನು ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ದೂರನೇ ನೆರಿಗೆಯನ್ನು ಮಾಡಿಕೊಂಡು ಕ್ಲಿಪ್ಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೀರೆಯನ್ನು ಸರಿ ಮಾಡಿಕೊಂಡು ನೆರಿಗೆಗಳನ್ನ ಮಾಡ್ಕೊಳ್ತಾ ಬನ್ನಿ.
ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಬಟನ್ ಒತ್ತಿ ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಶನ್ಗಾಗಿ. ಹಾಗೆ ನನ್ನ ಚಾನಲಲ್ಲಿ ಬರುವಂಥ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ.
ನೋಡಿ, ಇದೇ ರೀತಿ ನಾನು ಕ್ಲಿಪ್ಗಳನ್ನ ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಹಾಗೆ ನೆರಿಗೆಗಳನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನಗೆ ಎಷ್ಟು ಸೀರೆ ನೆರಿಗೆ ಬೇಕು ಅಂತ ನೋಡಿಕೊಂಡು ನಾನಿಲ್ಲಿ ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೋರಿಸಿ ತೋರಿಸ್ತಾ ಇರುವಂಥ ಅಲಂಕಾರ ಗೌರಿ ಮತ್ತು ವರಮಹಾಲಕ್ಷ್ಮಿ ಇಬ್ಬರಿಗೂ ಸೂಟ್ ಆಗುವಂತಹ ಅಲಂಕಾರ ಅಂತಲೇ ಹೇಳ್ಬೋದು. ಈಸಿಯಾಗಿ ಈ ಅಲಂಕಾರನ ಮಾಡ್ಕೋಬೋದು. ಬಿಗಿನರ್ಸ್ ಸಹ ಈಸಿಯಾಗಿ ಮಾಡ್ಕೊಳ್ಳುವಂತಹ ಸುಲಭದ ಅಲಂಕಾರ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಟೈಮು ಸಹ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಾವು ದೇವಿಗೆ ಸೀರೆಯನ್ನು ಉಡಿಸ್ಬೋದು. ನೋಡಿ, ಈ ರೀತಿ ನೆರಿಗೆಗಳನ್ನ ಮಾಡಿಕೊಂಡು ಅಲ್ಲಲ್ಲಿ ನೆರಿಗೆಗಳನ್ನ ನೀಟಾಗಿ ಜೋಡಿಸ್ಕೊಂಡು ಕ್ಲಿಪ್ ಅಥವಾ ಬಟ್ಟೆ ಪಿನ್ನನ್ನು ನಾವಿಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ ಪಲ್ಲುವನ್ನು ನೆರಿಗೆನ ಮಾಡ್ಕೊಂಡಿಲ್ಲ. ನಾನಿಲ್ಲಿ ಪಲ್ಲುನ ಸ್ವಲ್ಪ ಡಿಫ್ರೆಂಟಾಗಿ ಹಾಕೋದ್ರಿಂದ ಪಲ್ಲುವನ್ನು ನಾನಿಲ್ಲಿ ನೆರಿಗೆ ಮಾಡ್ಕೊಂಡಿಲ್ಲ. ಸೊ ಪಲ್ಲು ನಾನಿಲ್ಲಿ ಒಂದೂವರೆ ಮಾರಾಗಷ್ಟು ಬಿಟ್ಕೊಂಡಿದ್ದೀನಿ ಸೀರೆಯನ್ನು. ನಾನಿಲ್ಲಿ ಒಂದು ಸಿಂಗಲ್ ಬಿಂದಿಗೆನ ತೆಗೆದುಕೊಂಡಿದ್ದೀನಿ. ತಟ್ಟೆ ಮೇಲೆ ಅಕ್ಕಿ ಹಾಕಿ ಅಕ್ಕಿ ಮೇಲೆ ನಾನಿಲ್ಲಿ ಬಿಂದಿಗೆನ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಇನ್ನೂ ಬಿಂದಿಗೆಗೆ ನೀರನ್ನು ಸೇರಿಸ್ಕೊಂಡಿಲ್ಲ. ಹಾಗೆ ಸಣ್ಣದೊಂದು ಕಡ್ಡಿಯನ್ನು ಬಿಂದಿಗೆಗೆ ನಾನಿಲ್ಲಿ ಕಟ್ಕೊಂಡಿದ್ದೀನಿ. ಕಡ್ಡಿ ಅಥವಾ ಸ್ಕೇಲನ್ನು ನೀವು ಕಟ್ಕೋಬೇಕಾಗತ್ತೆ. ನಾನಿಲ್ಲಿ ಬ್ಯಾಕ್ ಸೈಡಿಂದ ಸೀರೆನ ಮುಂಭಾಗಕ್ಕೆ ತಗೊಂಬಂದು ನೆರಿಗೆಗಳನ್ನ ಸಮವಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಜೋಡಿಸ್ಕೊಂಡು ನೀವು ಅಲ್ಲಿ ಬಿಂದಿಗೆಯ ಕಂಠ ಭಾಗ ಬರುತ್ತಲ್ವ, ಅಲ್ಲಿ ನೀವೊಂದು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಅಥವಾ ಸೂಜಿ ದಾರದಿಂದ ಪೋಣಿಸ್ಬಿಟ್ಟು ಅಲ್ಲೊಂದು ಗಂಟನ್ನು ನೀವು ಸೇರಿಸ್ಕೋಬೇಕಾಗತ್ತೆ. ನಾನು ಕ್ಲಿಪ್ಪನ್ನು ರಿಮೂವ್ ಮಾಡಿ ಒಂದು ಪಿನ್ನನ್ನು ನಾನಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಸೈಡಿನ ನೆರಿಗೆಗಳು ಪಿನ್ನೊಳಗೆ ಬರುವಂತೆ ನಾನಿಲ್ಲಿ ಮಾಡಿಕೊಂಡು ಸಮವಾಗಿ ಇಟ್ಕೊಂಡು ನಾನಲ್ಲಿ ಪಿನ್ನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ದಾರ ಸೂಜಿ ಮತ್ತು ದಾರ ಪೋಣಿಸ್ಕೊಂಡು ಅಲ್ಲಿ ದಾರದಿಂದ ಪೋಣಿಸ್ಬಿಟ್ಟು ನೀವು ಅಲ್ಲಿ ಒಂದು ಗಂಟನ್ನು ಸಹ ಹಾಕ್ಕೋಬೋದು.
ನೋಡಿ, ಈ ರೀತಿ ನಾನು ಪಿನ್ನನ್ನು ಸೇರಿಸ್ಕೊಂಡ ನಂತರ ನೆರಿಗೆಗಳನ್ನ ಒಂದ್ಸಲಿ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ತಾ ಇದ್ದೀನಿ. ಹಾಗೆ ಕ್ಲಿಪ್ಗಳು ಏನು ಹಾಕಿರ್ತೀನಿ ಸೀರೆಗೆ, ಆ ಕ್ಲಿಪ್ಗಳನ್ನೆಲ್ಲ ನಾನಿಲ್ಲಿ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೆರಿಗೆಯನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದೊಂದು ನೆರಿಗೆ ಪಕ್ಕ ಒಂದು ನೆರಿಗೆ ಬರುವಂತೆ ನಿಧಾನಕ್ಕೆ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ಬಿಂದಿಗೆಗೆ ನಾವು ನೀರು ಹಾಕ್ದೇ ಇರೋದ್ರಿಂದ ನೀವು ಮುಂದಕ್ಕೆ ಎಳಿಬೇಕಾದ್ರೆ ನಿಧಾನಕ್ಕೆ ಎಳ್ಕೊಳ್ಳಿ, ಜೋರಾಗಿ ಎಳಿಬೇಡಿ. ಅಥವಾ ನಿಮಗೆ ಬ್ಯಾಲೆನ್ಸ್ ಮಾಡಲಿಕ್ಕೆ ಬರಲ್ಲ ಅಂದರೆ ಮೊದಲೇ ಬಿಂದಿಗೆಗೆ ನೀರನ್ನು ತುಂಬಿಸ್ಬೋದು, ಅಥವಾ ನಿಮ್ಮ ಶಾಸ್ತ್ರ ಪ್ರಕಾರ ಅಕ್ಕಿಯನ್ನು ತುಂಬಿಸಿ ಇಟ್ಕೊಂಡು ನಂತರ ಸೀರೆಯನ್ನು ನೀವು ಈ ರೀತಿ ಉಡಿಸ್ಕೋಬಹುದು. ಈಸಿಯಾಗಿ ಉಡಿಸುವಂಥ ಅಲಂಕಾರ. ನೋಡಿ, ನಾನಿಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಆಪೋಸಿಟ್ ಅಂದರೆ ವಿರುದ್ಧ ದಿಕ್ಕಿನಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿಕೊಂಡು ಮಧ್ಯದ ನೆರಿಗೆಗಳನ್ನ ಹಾಗೆ ಅಲ್ಲೇ ನೀಟಾಗಿ ಕುತ್ಕೊಳ್ಳೋ ರೀತಿ ನೀವು ನೋಡಿಕೊಂಡು ಪಕ್ಕ ಪಕ್ಕ ಜೋಡಿಸಿದ್ರೆ ಸಾಕು. ನೋಡಿ, ಇದಾದ ನಂತರ ನಾನು ಪಲ್ಲುವನ್ನು ಹಾಕೋದನ್ನು ತೋರಿಸ್ತೀನಿ. ನಾನು ಇವೆರಡೂ ರೀತಿಯಲ್ಲಿ ಪಲ್ಲುನ ಹಾಕ್ತಾಯಿಲ್ಲ, ಬಟ್ ನಿಮಗೆ ತೋರಿಸ್ಲಿಕ್ಕೆ ಅಂತ ಈ ರೀತಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನೆರಿಗೆಯನ್ನು ಮಾಡಿಕೊಂಡು ಪ್ರಿಲ್ಸನ್ನು ಮಾಡಿಕೊಂಡು ನೀವು ಈ ರೀತಿಯಾಗಿಯೂ ಸಹ ದೇವಿಗೆ ಪಲ್ಲುನ ಹಾಕ್ಬೋದು. ನೋಡಿ, ಈ ರೀತಿಯಲ್ಲೂ ಸಹ ದೇವಿಗೆ ನೀವಿಲ್ಲಿ ಪಲ್ಲುನ ಹಾಕ್ಬೋದು. ನಿಮಗೆ ಯಾವುದು ಈಸಿ ಮೆಥಡ್ ಅನಿಸುತ್ತೆ ಆ ಮೆಥಡ್ನಲ್ಲಿ ತಾಯಿಗೆ ನೀವು ಪಲ್ಲುವನ್ನು ಹಾಕ್ಬೋದು. ಅಥವಾ ಈ ರೀತಿ ಮುಂಭಾಗಕ್ಕೆ ತಗೊಬಂದು ನಾವು ನಾರ್ಮಲಾಗಿ ಸೀರೆಯನ್ನು ಉಟ್ಕೊಂಡಾಗ ಹೇಗೆ ಪಲ್ಲು ಹಾಕ್ಕೊಳ್ತೀವಿ ಆ ರೀತಿ ಆದರೂ ಪಲ್ಲುನ ಹಾಕ್ಬಿಟ್ಟು ಮುಂಭಾಗಕ್ಕೆ ತಗೊಬಂದರೆ, ಅಂದರೆ ಮುಂದ್ಗಡೆಗೆ ನಾವು ನಾರ್ಮಲಾಗಿ ಪಲ್ಲುನ ಹೇಗೆ ಹಾಕ್ಕೊಳ್ತೀವಿ ಆ ರೀತಿ ಆದರೂ ಹಾಕ್ಬೋದು. ಗೌರಿಗೆ ಆಲ್ಮೋಸ್ಟು ಸೆರಗನ್ನು ಭುಜದ ಮೇಲೆ ಹಾಕ್ಕೊಂಡಿರೋ ಥರನೇ ಮಾಡ್ತಾರೆ. ಅಂದರೆ ಗೌರಿ ಅಂದರೆ ನಮ್ಮ ಮನಸ್ಸಲ್ಲಿ ಬರೋ ಭಾವನೆ ಫಸ್ಟು ಸೆರಗು ಮುಂಭಾಗಕ್ಕೆ ಹಾಕ್ಕೊಂಡಿರೋ ರೀತಿ. ಸೊ ಆ ರೀತಿ ಆದರೂ ನೀವು ಹಾಕ್ಬೋದು. ನಾನಿಲ್ಲಿ ದೇವಿಯ ಸೊಂಟಕ್ಕೆ ಒಂದು ದಾರನ ಕಟ್ಕೊಳ್ತಾ ಇದ್ದೀನಿ. ಶೇಪನ್ನು ನೋಡಿಕೊಂಡು ಒಂದು ದಾರನ ಕಟ್ಕೊಳ್ಳಿ, ಆದರೆ ಟೈಟಾಗಿ ಕಟ್ಬೇಡಿ, ಲೂಸಾಗಿ ಕಟ್ಕೊಳ್ಳಿ. ಅಂದರೆ ಅಲ್ಲಿ ಶೇಪ್ ಬರಬೇಕು, ಆ ರೀತಿ ಕಟ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಕಟ್ಕೋಬೇಕಾಗತ್ತೆ. ಬಿಂದಿಗೆಗೆ ನೀರು ಹಾಕಿಲ್ಲ ಅಂದರೆ ಸ್ವಲ್ಪ ಅಲುಗಾಡತ್ತೆ, ನೀವು ನೋಡಿಕೊಂಡು ಅಲಂಕಾರನ ಮಾಡಬೇಕಾಗತ್ತೆ ನಿಧಾನಕ್ಕೆ. ನೀರು ಅಥವಾ ಅಕ್ಕಿಯನ್ನು ನೀವು ಸೇರಿಸಿದ್ರೆ ಈಸಿಯಾಗಿ ಅಲಂಕಾರನ ಮಾಡ್ಕೋಬಹುದು. ನಾನಿಲ್ಲಿ ನನಗೆ ಅಭ್ಯಾಸ ಇರೋದ್ರಿಂದ ನಾನು ನೀರನ್ನು ಸೇರಿಸ್ತೀರ ಹಾಗೆ ಬಿಂದಿಗೆಗೆ ಸೀರೆಯನ್ನು ಉಡಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಆದರೂ ನೀವು ಪಲ್ಲುವನ್ನು ದೇವಿಗೆ ಹಾಕ್ಬೋದು. ನಾವು ಪಲ್ಲು ಏನು ಬಿಟ್ಕೊಂಡಿರ್ತೀವಿ ಆ ಪಲ್ಲುನ ನೀವು ಈ ರೀತಿಯಾದರೂ ದೇವಿಗೆ ಹಾಕ್ಬೋದು. ನೀವು ಇನ್ನೊಂದು ಸ್ವಲ್ಪ ನೆರಿಗೆಯನ್ನು ಸಹ ಮಾಡ್ಕೋಬೋದು. ನೆರಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ನೆರಿಗೆಯನ್ನು ಮಾಡಿಕೊಂಡು ಉಳ್ದಿದ್ದ ಭಾಗ ಪಲ್ಲು ಅಲ್ಲಿ ಪಲ್ಲು ಹಾಕಲಿಕ್ಕೆ ಇಟ್ಕೋಬೋದು. ಈ ಥರ ತೆಂಗಿನಕಾಯಿ ಮೇಲೆ ಆದರೂ ನೀವು ಪಲ್ಲು ಹಾಕ್ಬೋದು, ಅಥವಾ ಈ ರೀತಿ ತಾಯಿಯ ಭುಜಕ್ಕೆ ನಾವು ಕಡ್ಡಿ ಏನು ಕಟ್ಟಿರ್ತೀವಿ ಆ ಕಡ್ಡಿಯ ಮೇಲ್ಗಡೆಯಿಂದ ಸೀರೆನ ತೊಗೊಂಬಂದು ಈ ರೀತಿಯಲ್ಲಾದರೂ ನೀವು ಹಾಕ್ಬೋದು. ನಿಮಗೆ ಯಾವ ರೀತಿ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿಕೊಂಡು ನೀವು ಪಲ್ಲುವನ್ನು ಹಾಕಿ. ನಾನು ದೇವಿಗೆ ಒಡವೆಗಳನ್ನ ಹಾಕಿದ ನಂತರ ಪಲ್ಲುವನ್ನು ಹಾಕಿ ತೋರಿಸ್ತೀನಿ ನೋಡಿ. ಯಾವ ರೀತಿ ಒಡವೆಗಳು ನಿಮ್ಮ ಹತ್ರ ಇರುತ್ತೆ ಆ ರೀತಿಯ ಒಡವೆಗಳನ್ನ ನೀವಿಲ್ಲಿ ಸೀರ್ ಸೇರಿಸ್ಬೋದು. ನಾನು ಜಾಸ್ತಿ ಒಡವೆಗಳನ್ನ ಇಲ್ಲಿ ಹಾಕಿಲ್ಲ, ಸಿಂಪಲಾಗಿ ಒಂದೆರಡು ಒಡವೆಗಳನ್ನ ಹಾಕಿ ಮಾಂಗಲ್ಯ ಸರವನ್ನು ತಾಯಿಗೆ ಸೇರಿಸ್ತಾ ಇದ್ದೀನಿ. ಈ ತಾಯಿ ಅಲಂಕಾರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಕಂಠ ಏನು ಬರುತ್ತೆ, ನಾವು ದಾರ ಕಟ್ಟಿರ್ತೀವಲ್ಲ ಕಡ್ಡಿ, ಅದು ಕಾಣಿಸ್ಬಾರ್ದು ಅಂತ ಹೇಳ್ಬಿಟ್ಟು ಆ ರೀತಿ ಕವರ್ ಆಗುವಂಥ ಒಂದು ನೆಕ್ಲೆಸು, ಮಾಂಗಲ್ಯ ಸರ, ಹಾಗೆ ಒಂದು ಇನ್ನೊಂದು ಚೈನನ್ನು ನಾನಿಲ್ಲಿ ಹಾಕಿ ಹಾಕಿದ್ದೀನಿ. ಹಾಗೆ ತಾಯಿಗೆ ಜಡೆಬಿಲೆಯನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಹಾಕಿದ ನಂತರ ನೀವು ಕಳಶಕ್ಕೆ ನೀರು, ಅಕ್ಕಿ ನಿಮ್ಮ ಶಾಸ್ತ್ರ ಪ್ರಕಾರ ಏನು ಹಾಕ್ತೀರಾ ಅದನ್ನು ನೀವಿಲ್ಲಿ ಸೇರಿಸ್ಬೋದು. ಹಾಗೆ ಗೌರಿ ಮಾತೆಗೂ ಸಹ ಈ ಅಲಂಕಾರನ ಮಾಡ್ಬೋದು. ಹಾಗೆ ನೀವು ವರಮಹಾಲಕ್ಷ್ಮಿಗೂ ಸಹ ಈ ಅಲಂಕಾರನ ಮಾಡ್ಬೋದು. ಬಿಂದಿಗೆ ಕಂಠ ಕಾಣಿಸ್ಬಾರ್ದು ಅಂತ ಒಂದು ಸರವನ್ನು ಹಾಕಿ ನಂತರ ತೆಂಗಿನಕಾಯಿಯನ್ನು ಇಟ್ಟು ನೋಡಿ ಈ ರೀತಿಯಾದರೂ ಪಲ್ಲುವನ್ನು ಹಾಕ್ಬೋದು ತೆಂಗಿನಕಾಯಿ ಮೇಲೆ. ನನ್ನ ಈ ಅಲಂಕಾರ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸೊ ನಾನೀಗ ದೇವಿಯ ಮುಖವನ್ನು ಏರಿಸ್ತಾ ಇದ್ದೀನಿ. ತಾಯಿಗೆ ಮುಖವಾಡವನ್ನು ಹಾಕಿ ನಂತರ ನಾನು ಪಲ್ಲುವನ್ನು ಹಾಕ್ತಾ ಇದ್ದೀನಿ. ಪಲ್ಲುವನ್ನು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಈ ರೀತಿ ನಾವು ಸೆರಗನ್ನು ತಲೆ ಮೇಲೆ ಹೇಗೆ ಹಾಕ್ಕೊಳ್ತೀವಿ ಆ ರೀತಿ ಆದರೂ ನಾವು ಹಾಕ್ಬೋದು. ದೇವಿಯ ಕಿರೀಟ ಬರುತ್ತಲ್ಲ ಅದ್ರ ಮೇಲ್ಗಡೆಯಿಂದ ಆದರೂ ಹಾಕ್ಬೋದು, ಅಥವಾ ಹಿಂಭಾಗ ತೆಂಗಿನಕಾಯಿ ಇರುತ್ತಲ್ಲ ತೆಂಗಿನಕಾಯಿ ಮೇಲೆ ಆದರೂ ಹಾಕ್ಬೋದು. ನಾನಿಲ್ಲಿ ತೆಂಗಿನಕಾಯಿ ಮೇಲ್ಗಡೆ ಪಲ್ಲುವನ್ನು ಹಾಕ್ತಾ ಇದ್ದೀನಿ. ಹಾಗೆ ಹೂಗಳಿಂದ ತಾಯಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ದೇವಿ ನೋಡಲಿಕ್ಕೆ ಹೀಗೆ ಕಾಣಿಸ್ತಾ ಇದ್ದಾರೆ. ಗೌರಿ ಮತ್ತು ವರಮಹಾಲಕ್ಷ್ಮಿ ಇಬ್ಬರ ಅಲಂಕಾರ ಅಂತಲೇ ಹೇಳ್ಬೋದು. ನನ್ನ ನಾನಿವತ್ತು ವರಮಹಾಲಕ್ಷ್ಮಿ ತಾಯಿಗೆ ಹೇಗೆ ಸುಲಭವಾಗಿ ಸೀರೆ ಉಡಿಸ್ಬೋದು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಒಂದು ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಸಣ್ಣ ಬಿಂದಿಗೆಯನ್ನು ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಮೇಲೆ ಒಂದು ಕಳಶದ ಚೆಂಬನ್ನು ಇಟ್ಕೊಂಡು ಕಳಶದ ಚೆಂಬು ಮತ್ತು ಬಿಂದಿಗೆಯನ್ನು ನಾನಿಲ್ಲಿ ಡಬಲ್ ಸೈಡ್ ಟೇಪನ್ನು ಅಂಟಿಸ್ಬಿಟ್ಟು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸೇಮ್ ಸೈಜ್ದು ಇನ್ನೊಂದು ಸಣ್ಣ ಬಿಂದಿಗೆಯನ್ನು ಸಹ ತೆಗೆದುಕೋಬೋದು. ತುಂಬ ದೊಡ್ಡ ಬಿಂದಿಗೆ ಏನಾದರೂ ಇಟ್ಟರೆ ನಮಗೆ ಫ್ರಿಲ್ಸ್ ಅನ್ನೋದು ಲೆಂತಲ್ಲಿ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಸಣ್ಣ ಬಿಂದಿಗೆಯನ್ನೇ ಇಟ್ಕೊಳ್ಳೋದು ಒಳ್ಳೆಯದು. ಅದ್ರ ಮೇಲೆ ಬೇಕಾದರೆ ಇನ್ನೊಂದು ಸಣ್ಣ ಬಿಂದಿಗೆಯನ್ನು ಇಟ್ಕೊಂಡು ಹೈಟನ್ನು ನೀವಿಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವಿಲ್ಲಿ ಸೆಲ್ಲೋ ಟೇಪಿಂದ ಬಿಂದಿಗೆ ಮತ್ತು ಕಳಶದ ಚೆಂಬನ್ನು ಲಾಕ್ ಮಾಡ್ಕೋಬೋದು, ಅಥವಾ ಈ ರೀತಿ ಡಬಲ್ ಸೈಡ್ ಟೇಪಿಂದ ಆದರೂ ನೀವಲ್ಲಿ ಲಾಕ್ ಮಾಡ್ಕೋಬೋದು. ಚೆಂಬು ಮತ್ತು ಕಳಶದ ಬಿಂದಿಗೆಯನ್ನು ನಾನಲ್ಲಿ ಲಾಕ್ ಮಾಡಿ ಇಟ್ಕೊಂಡು ಸೀರೆಯನ್ನು ನಾನಿಲ್ಲಿ ಫ್ರಿಲ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸೀರೆಯನ್ನು ನೀಟಾಗಿ ಹರಡ್ಕೊಂಡು ಒಂದೂವರೆ ಎರಡು ಇಂಚ್ ಅಗಲ ಆಗುವಷ್ಟು ನಾವಿಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ಒಂದು ಮೂರಿಂದ ನಾಲ್ಕು ಪ್ಲೀಟ್ಸನ್ನು ಮಾಡಿಕೊಂಡು ಕ್ಲಿಪ್ಗಳನ್ನ ಸೇರಿಸ್ಕೊಳ್ಳಿ. ಕೈಯಲ್ಲಿ ಒಂದೇ ಸಮ ನಾವು ಪ್ಲೀಟ್ಸ್ಗಳನ್ನ ಹಿಡಿಲಿಕ್ಕೆ ಆಗಲ್ಲ ಅಂದಾಗ ನಾವು ಈ ರೀತಿಯಲ್ಲಿ ಮಾಡ್ಕೋಬೋದು. ಇನ್ನೊಂದು ಏನು ಅಂದರೆ, ನಾವು ಸಣ್ಣದಾಗಿ ಪ್ಲೀಟ್ಸ್ ಮಾಡ್ತಾ ಇರೋದ್ರಿಂದ ಪ್ಲೀಟ್ಸನ್ನು ನಾವು ಜಾಸ್ತಿ ಕೈಯಲ್ಲಿ ಹಿಡಿಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಾನು ಈ ಮೆಥಡನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಪ್ಲೀಟ್ಸ್ಗಳನ್ನ ಈ ರೀತಿ ಮಾಡಿಕೊಂಡು ಅಲ್ಲಲ್ಲಿ ನಾನಿಲ್ಲಿ ಕ್ಲಿಪ್ಗಳನ್ನ ಸೇರಿಸ್ತಾ ಬರ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ನೆರಿಗೆಗಳನ್ನೋದು ನೀಟಾಗಿ ಬರುತ್ತೆ, ಹಾಗೆ ಈಸಿನೂ ಆಗುತ್ತೆ ಅಂತಲೇ ಹೇಳ್ಬೋದು. ಕೈಯಲ್ಲಿ ಜಾಸ್ತಿ ಪ್ಲೀಟ್ಸ್ಗಳನ್ನ ಹಿಡಿಲಿಕ್ಕೆ ಆಗಲ್ಲ, ಜೋಡಿಸ್ಬೇಕಾದ್ರೂ ಸಹ ಕಷ್ಟ ಆಗುತ್ತೆ. ಸೊ ಈ ರೀತಿ ಒಂದು ಐದರಿಂದ ಆರು ಪ್ಲೀಟ್ಸ್ಗಳನ್ನ ಮಾಡ್ತಾ ಮಾಡ್ತಾ ನಾವು ಕ್ಲಿಪ್ಗಳನ್ನ ಸೇರಿಸೋದ್ರಿಂದ ಪ್ಲೀಟ್ಸ್ಗಳನ್ನ ನಾವು ನೀಟಾಗಿ ಜೋಡಿಸ್ಬಿಟ್ಟು ಪಿನ್ನನ್ನು ಹಾಕಲಿಕ್ಕೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದೇ ರೀತಿ ನೀವಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ಗಳನ್ನ ಮಾಡ್ಕೋಬೇಕಾಗತ್ತೆ. ಎಷ್ಟು ಸಣ್ಣದಾಗಿ ನೀವಿಲ್ಲಿ ಪ್ಲೀಟ್ಸ್ ಮಾಡ್ತೀರಾ ಅಷ್ಟು ಲುಕ್ ಅನ್ನೋದು ಚೆನ್ನಾಗಿ ಬರುತ್ತೆ. ಸಣ್ಣ ಸಣ್ಣದಾಗಿ ನೆರಿಗೆಗಳನ್ನ ಮಾಡಿ ಅಲಂಕಾರ ಮಾಡಿದಾಗ ದೇವಿಯ ಲುಕ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಎಷ್ಟು ಸಾಧ್ಯನೋ ಅಷ್ಟು ಸಣ್ಣದಾಗಿ ಇಲ್ಲಿ ಪ್ಲೀಟ್ಸ್ಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಒಳಭಾಗದಲ್ಲಿ ಪ್ಲೀಟ್ಸ್ ಅನ್ನೋದು ಸ್ವಲ್ಪ ವೇರಿಯೇಷನ್ ಇದ್ದರೂ ಓಕೆ. ಮೇಲ್ಗಡೆ ನೀವು ಪಿನ್ನನ್ನು ಸೇರಿಸ್ಬೇಕಾದ್ರೆ ಸಮವಾಗಿ ಹಿಡಿದು ಪಿನ್ನನ್ನು ಹಾಕಿದಾಗ ನೆರಿಗೆಗಳು ಒಂದೇ ಸಮನೆ ಕಾಣಿಸುತ್ತೆ, ಎಲ್ಲೂ ಉದ್ದ ಗಿಡ್ಡ ಆಗಲ್ಲ. ಹಾಗೆ ಮೇಲ್ಗಡೆನೂ ಸಹ ಒಂದೇ ನೀಟಾಗಿ ಒಂದೇ ಸಮ ನೆರಿಗೆಗಳು ಬಂದಿರೋ ರೀತಿಯಲ್ಲಿ ಕಾಣಿಸುತ್ತೆ. ಸೊ ಈ ಮೆಥಡ್ನಲ್ಲಿ ನೀವು ನೆರಿಗೆಗಳನ್ನ ಮಾಡಿಕೊಂಡಾಗ ಎಷ್ಟೇ ನೆರಿಗೆಗಳು ಇದ್ರೂ ಈಸಿಯಾಗಿ ನೀವಿಲ್ಲಿ ಮಾಡ್ಕೋಬಹುದು. ಮುಕ್ಕಾಲು ಭಾಗ ಸೀರೆಯನ್ನು ಇದೇ ರೀತಿ ನೆರಿಗೆ ಮಾಡಿಕೊಂಡು ನಾರ್ಮಲ್ ಆಗಿ ನಾವು ಸೆರಗು ಹಾಕಲಿಕ್ಕೆ ಎಷ್ಟು ಬಿಟ್ಕೊಳ್ತೀವೋ ಅಷ್ಟು ಬಿಟ್ಕೊಂಡ್ರೆ ಸಾಕಾಗುತ್ತೆ. ಈ ಕ್ಲಿಪ್ಗಳನ್ನ ರಿಮೂವ್ ಮಾಡಿಬಿಟ್ಟು ಒಂದು ಬಟ್ಟೆ ಪಿನ್ನಿಂದ ಎಲ್ಲ ನೆರಿಗೆಗಳನ್ನು ನೀಟಾಗಿ ಜೋಡಿಸ್ಕೊಳ್ತೀನಿ. ಈ ರೀತಿ ನೆರಿಗೆಗಳನ್ನ ನೀಟಾಗಿ ಒಮ್ಮೆ ಜೋಡಿಸ್ಕೊಳ್ಳಿ. ಎಲ್ಲ ನೆರಿಗೆಗಳನ್ನು ಜೋಡಿಸ್ಕೊಂಡು ನಂತರ ಒಂದೇ ಸಮ ಬರಬೆ ಬರಬೇಕು ಪ್ಲೀಟ್ಸ್ ಅನ್ನೋದು, ಆ ರೀತಿಯಲ್ಲಿ ಇಟ್ಕೊಂಡು ನೀವು ಪಿನ್ನನ್ನು ಸೇರಿಸ್ಕೊಳ್ಳಿ. ಎಲ್ಲ ನೆರಿಗೆಗಳು ಒಂದೇ ಪಿನ್ನೊಳಗಡೆ ಬರೋ ರೀತಿಯಲ್ಲಿ ನೀವು ಒಂದು ದೊಡ್ಡ ಪಿನ್ನನ್ನು ತೆಗೆದುಕೊಂಡು ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಸೇರಿಸ್ಕೊಂಡು ನಂತರ ನೀವಲ್ಲಿ ಲಾಸ್ಟಲ್ಲಿ ತುದಿಯಲ್ಲಿ ಸ್ವಲ್ಪ ನೆರಿಗೆಗಳನ್ನ ಸರಿ ಮಾಡ್ಕೊಳ್ಳಿ. ಇನ್ನೊಂದು ತುದಿಯಲ್ಲೂ ಸಹ ನೆರಿಗೆಗಳನ್ನ ನಾವು ಇದೇ ರೀತಿಯಲ್ಲಿ ಜೋಡಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದೊಂದೇ ಕ್ಲಿಪ್ಪನ್ನು ರಿಮೂವ್ ಮಾಡಿಕೊಂಡು ಪಿನ್ನನ್ನು ಸೇರಿಸ್ತಾ ಇದ್ದೀನಿ. ಆ ಸೈಡು ಎಲ್ಲ ಕ್ಲಿಪ್ಪನ್ನು ರಿಮೂವ್ ಮಾಡಿಕೊಂಡು ನೆರಿಗೆಗಳನ್ನ ಜೋಡಿಸ್ಕೊಂಡು ಒಂದೇ ಸಲ ಪಿನ್ನನ್ನು ಸೇರಿಸ್ಕೊಂಡಿದ್ದೆ. ಈ ಸೈಡು ಏನು ಮಾಡ್ತಾ ಇದ್ದೀನಿ, ಒಂದೊಂದೇ ಕ್ಲಿಪ್ಪನ್ನು ರಿಮೂವ್ ಮಾಡಿಕೊಂಡು ಆ ಕ್ಲಿಪ್ ಒಳಗಡೆ ಇರುವಂಥ ನೆರಿಗೆಗಳನ್ನ ಪಿನ್ ಒಳಗಡೆ ಸೇರಿಸ್ತಾ ಬರ್ತಾ ಇದ್ದೀನಿ. ನೀವು ಈ ರೀತಿ ಆದರೂ ಮಾಡ್ಬೋದು, ಆ ರೀತಿಯಲ್ಲಾದರೂ ಮಾಡ್ಕೋಬೋದು. ಪಿನ್ನನ್ನು ಸೇರಿಸಿದ ನಂತರ ನೆರಿಗೆ ತುದಿಗಳನ್ನ ಒಂದ್ಸಲಿ ಚೆನ್ನಾಗಿ ನೀವುಳಿಸ್ಕೊಬಿಡಿ, ಅಲ್ಲಿ ನೀಟಾಗಿ ಸ್ಟಿಪ್ಪಾಗಿ ಕೂತ್ಕೊಳ್ಳೋ ರೀತಿಯಲ್ಲಿ. ನಂತರ ಮಧ್ಯಭಾಗದಲ್ಲಿರುವಂತಹ ನೆರಿಗೆಗಳನ್ನು ಸಹ ನೀಟಾಗಿ ಜೋಡಿಸ್ಕೊಂಡು ಒಂದು ಬಟ್ಟೆ ಪಿನ್ನಿಂದ ನೀವಲ್ಲಿ ಸೆಕ್ಯೂರ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಮಾಡಿಕೊಂಡು ನೆರಿಗೆಗಳನ್ನ ಅಲ್ಲಿ ಸ್ವಲ್ಪ ಸರಿ ಮಾಡಿಕೊಂಡು ನಂತರ ಫೋ ಮಧ್ಯಭಾಗಕ್ಕೆ ಇಲ್ಲಿ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಳಿ. ನಾವಿವಾಗ ಸೆರಗನ್ನು ಸಹ ಇದೇ ರೀತಿಯಲ್ಲಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನಾವು ನಾರ್ಮಲಾಗಿ ಸೀರೆ ಉಟ್ಕೊಂಡಾಗ ಹೇಗೆ ಸೆರಗನ್ನು ಹಾಕ್ಕೊಳ್ತೀವಿ ಅದೇ ರೀತಿಯಲ್ಲಿ ನೀವು ಇಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ಳಿ. ಎಷ್ಟು ಸಣ್ಣದಾಗಿ ಮಾಡ್ತೀರಾ ಲುಕ್ ಅನ್ನೋದು ಅಷ್ಟೇ ಚೆನ್ನಾಗಿ ಬರುತ್ತೆ.
ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ.
ಇಲ್ಲಿ ನಾನಿಲ್ಲಿ ಒಂದೂವರೆ ಅಥವಾ ಎರಡು ಮೊಳ ಆಗುವಷ್ಟು ಸೀರೆಯನ್ನು ಪ್ಲೀಟ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೆರಗನ್ನ ಒಂದು ಎರಡು ಮೊಳ ಆಗುವಷ್ಟು ನಾವು ಪ್ಲೀಟ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಕಳಶಕ್ಕೆ ಹೇಗೆ ಸೀರೆ ಉಡ್ಸೋದು ಅಂತ ನೋಡೋಣ. ಬಿಂದಿಗೆಯ ಹಿಂಭಾಗದಿಂದ ಅಥವಾ ಕಳಶದ ಹಿಂಭಾಗದಿಂದ ನಾವೇನು ಪ್ಲೀಟ್ಸನ್ನು ಮಾಡಿಟ್ಕೊಂಡಿದ್ದೀವಿ ಆ ಪ್ಲೀಟ್ಸನ್ನು ಮುಂಭಾಗಕ್ಕೆ ತೊಗೊಂಬರ್ಬೇಕಾಗತ್ತೆ. ಮುಂದ್ಗಡೆಗೆ ತಗೊಬಂದು ನಾವು ಎರಡು ಪ್ಲೀಟ್ಸನ್ನು ಸಮವಾಗಿ ಹಿಡ್ಕೋಬೇಕಾಗತ್ತೆ. ಸಮವಾಗಿ ಹಿಡ್ಕೊಂಡು ಸೈಡಲ್ಲಿರುವಂತಹ ಸೀರೆ ಭಾಗವನ್ನು ಸ್ವಲ್ಪ ಇಲ್ಲಿ ಹರಡ್ಕೊಳ್ಳಿ. ಈ ರೀತಿಯಾಗಿ ನೀಟಾಗಿ ಹರಡ್ಕೋಬೇಕು. ಹಾಗೆ ಎರಡು ಸೈಡು ಪ್ಲೀಟ್ಸ್ಗಳನ್ನ ನಾವು ನೀಟಾಗಿ ಜೋಡಿಸ್ಕೊಂಡು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಕೆಳಗಡೆ ಇರುವಂಥ ಎರಡು ಸೈಡಲ್ಲಿ ಬಾರ್ಡರ್ ಕಡೆ ನಾವು ಇನ್ನೊಂದು ಪಿನ್ನನ್ನು ಸೇರಿಸ್ಬಿಟ್ಟು ಜೋಡಿಸ್ಕೋಬೇಕು. ಈ ರೀತಿ ಜೋಡಿಸ್ಕೊಳ್ಳೋದ್ರಿಂದ ನೆರಿಗೆಗಳನ್ನೋದು ಉದ್ದ ಗಿಡ್ಡ ಆಗಲ್ಲ, ಒಂದೇ ಸಮ ಬರುತ್ತೆ, ಜಾಸ್ತಿ ವೇರಿಯೇಷನ್ ಅನ್ನೋದು ಬರಲ್ಲ. ಅದಕ್ಕೋಸ್ಕರ ನಂತರ ನಾವಿಲ್ಲಿ ಬಿಂದಿಗೆಯ ಕಂಠ ಭಾಗಕ್ಕೆ ಒಂದು ದಾರದಿಂದ ನಾನಿಲ್ಲಿ ಪೋಣಿಸ್ಕೊಳ್ತಾ ಇದ್ದೀನಿ. ದಪ್ಪ ಪಿನ್ನಿಂದ ನಾವಲ್ಲಿ ಲಾಕ್ ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ನೆರಿಗೆಗಳು ಹೆಚ್ಚಾಗಿ ಇರೋದ್ರಿಂದ ನಾನು ಈ ರೀತಿ ಸೂಜಿ ಮತ್ತು ದಾರನ ಪೋಣಿಸ್ಕೊಂಡು ದಾರದಿಂದ ನಾನಿಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೂಜಿಗೆ ಒಂದೊಂದೇ ಪ್ಲೀಟ್ಸ್ಗಳನ್ನ ನೀಟಾಗಿ ಸೇರಿಸ್ಕೋಬೇಕಾಗತ್ತೆ. ಒಂದು ಪ್ಲೀಟ್ಸ್ ಅನ್ನೋದು ಇಲ್ಲಿ ಮಿಸ್ ಆಗಬಾರ್ದು. ಆ ರೀತಿಯಲ್ಲಿ ನೀವು ಸೂಜಿಗೆ ಎಲ್ಲ ಪ್ಲೀಟ್ಸ್ಗಳನ್ನ ಈ ರೀತಿ ಪೋಣಿಸ್ಕೊಂಡು ದಾರನ ಸೇರಿಸ್ಬಿಟ್ಟು ನಂತರ ನೀವಿಲ್ಲಿ ಲಾಕ್ ಮಾಡ್ಕೊಳ್ಳಿ. ಕೆಳಗಡೆ ನಾವು ಇಟ್ಟಿರ್ತೀವಲ್ಲ ಆ ಬಿಂದಿಗೆಯ ಕಂಠ ಭಾಗಕ್ಕೆ ನಾವು ಈ ರೀತಿ ಪ್ಲೀಟ್ಸ್ಗಳನ್ನ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ಈ ವಿಡಿಯೋನಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನೀಗ ದಾರದಿಂದ ಪೋಣಿಸ್ಕೊಂಡು ಈ ರೀತಿ ಒಂದು ಗಂಟನ್ನು ಹಾಕ್ಬಿಟ್ಟು ಎಕ್ಸ್ಟ್ರಾ ಇರುವಂಥ ದಾರನ ಒಳಭಾಗಕ್ಕೆ ಸೇರಿಸ್ಕೊಂಡಿದ್ದೀನಿ. ನಂತರ ಕೆಳಗಡೆ ಇರುವಂತಹ ಪಿನ್ಗಳನ್ನೆಲ್ಲ ನಾನಿಲ್ಲಿ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಪಿನ್ಗಳ್ನು ನೀಟಾಗಿ ರಿಮೂವ್ ಮಾಡಿಕೊಂಡು ನೆರಿಗೆಗಳನ್ನ ನಾವಿಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಮಧ್ಯಭಾಗಕ್ಕೆ ನೀವು ಬೇಕು ಅಂದರೆ ಎರಡು ಪ್ಲೀಟ್ಸನ್ನು ಜೋಡಿಸ್ಬಿಟ್ಟು ನೀವು ಪಿನ್ನನ್ನು ಸೇರಿಸ್ಕೋಬೋದು. ನಂತರ ಈ ರೀತಿ ಅಪೋಸಿಟ್ ಡೈರೆಕ್ಷನ್ಗೆ ನೆರಿಗೆಗಳು ಒಂದರ ಪಕ್ಕ ಒಂದು ಬರೋ ರೀತಿಯಲ್ಲಿ ನೀವು ಸ್ಪ್ರೆಡ್ ಮಾಡ್ಕೊಳ್ಳಿ. ನಾನು ಟೇಬಲ್ ಮೇಲೆ ಏನು ನೆರಿಗೆನ ಸ್ಪ್ರೆಡ್ ಮಾಡ್ತಾ ಇಲ್ಲ, ಸೀರೆಯನ್ನೇ ಸ್ಪ್ರೆಡ್ ಮಾಡ್ಕೊಂಡಿರೋದ್ರಿಂದ. ಬಟ್ ನೆರಿಗೆಗಳನ್ನ ಮಾತ್ರ ಟೇಬಲ್ ತುದಿಗೆ ಬರೋ ರೀತಿಯಲ್ಲಿ ನಾನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಸೈಡು ಸಹ ನೆರಿಗೆಗಳು ಒಂದರ ಪಕ್ಕ ಒಂದು ಆಪೋಸಿಟ್ ಡೈರೆಕ್ಷನಲ್ಲಿ ಬರೋ ರೀತಿಯಲ್ಲಿ ನೀವು ನೆರಿಗೆಗಳನ್ನ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸಣ್ಣದಾಗಿ ಪ್ಲೀಟ್ಸ್ ಮಾಡಿದಾಗ ನೆರಿಗೆಗಳು ಅನ್ನೋದು ಎಷ್ಟೊಂದು ಬರುತ್ತೆ, ಹಾಗೆ ಎಷ್ಟು ಲುಕ್ ಅನ್ನೋದು ಬರುತ್ತೆ ಅಂತ.
ಎಷ್ಟು ಸಣ್ಣದಾಗಿ ಪ್ಲೀಟ್ಸ್ ಅಂತ ಮಾಡ್ಕೊಳ್ತೀರಾ ಆಗ ಲುಕ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈಗ ದೇವಿಗೆ ನಾನಿಲ್ಲಿ ಕೈಗಳನ್ನ ಫಿಕ್ಸ್ ಮಾಡಿಕೊಂಡು ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಳ್ತೀನಿ. ಬ್ಲೌಸ್ ಪೀಸನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನಾಲ್ಕು ಅಥವಾ ಐದು ಫೋಲ್ಡನ್ನು ನೀವಿಲ್ಲಿ ಮಾಡ್ಕೊಳ್ಳಿ. ಮೇಲ್ಗಡೆ ಏನು ಕಳಶದ ಚೆಂಬನ್ನು ಇಟ್ಟಿರ್ತೀರಾ ಆ ಲೆಂತನ್ನು ನೋಡಿಕೊಂಡು ನೀವು ಫೋಲ್ಡ್ ಮಾಡಿಕೊಂಡು ದೇವಿಗೆ ಕೈಗಳಿಗೆ ಕಳಶದ ಚೆಂಬಿಗೆ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೋಬೇಕು. ಈಗ ಕಾಲನ್ನು ಹೇಗೆ ಫಿಕ್ಸ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕಾಲನ್ನು ಫೋಲ್ಡ್ ಮಾಡಿ ದಾರದಿಂದ ಕಟ್ಟಿ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಈ ರೀತಿ ದೇವಿ ಕಾಲನ್ನು ಮಂಡಿ ಕಾಲು ಹಾಕ್ಕೊಂಡು ಕುತ್ಕೊಳ್ಳೋ ರೀತಿಯಲ್ಲಿ ಮಾಡಲಿಕ್ಕೆ. ಇನ್ನೊಂದು ಕಾಲಿಗೆ ನಾನೇನು ದಾರದಿಂದ ಲಾಕ್ ಮಾಡಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಸೀರೆಯ ಕೆಳಭಾಗದಿಂದ ಬಲಗಡೆ ಕಾಲನ್ನು ಸೀರೆಯ ಒಳಭಾಗದಿಂದ ತೊಗೊಂಬಂದು ಬಾರ್ಡರ್ ಅನ್ನೋದು ನಾವು ಗೆಜ್ಜೆ ಹಾಕ್ಕೊಳ್ತೀವಲ್ಲ ಅಲ್ಲಿಗೆ ಲಾಕ್ ಮಾಡ್ಕೋಬೇಕಾಗತ್ತೆ. ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನನ್ನು ಸೇರಿಸ್ಕೊಬಿಟ್ಟು ನಾವಲ್ಲಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಕಾಲನ್ನು ನಾವು ಈ ರೀತಿಯಾಗಿ ಇಡಬೇಕಾಗತ್ತೆ. ನೆರಿಗೆಯ ಮೇಲೆ ಬಲಗಾಲ ಅನ್ನೋದು ಬರಬೇಕು. ಆ ರೀತಿಯಲ್ಲಿ ನೀವು ಮಾಡಿ ಇಟ್ಕೊಳ್ಳಿ. ಈ ರೀತಿಯಲ್ಲಿ ಮಾಡಿ ಇಟ್ಕೊಳ್ಳಿ. ಮೊಣಕಾಲ ಮೇಲೆ ಏನು ಬಾರ್ಡರ್ ಬರೋದು ಬೇಡ, ಗೆಜ್ಜೆ ಹತ್ರ ಮಾತ್ರ ಬಾರ್ಡರ್ ಬರೋ ರೀತಿಯಲ್ಲಿ ಮಾಡಿಕೊಂಡು ಕಾಲಿಗೆ ಒಂದು ಶೇಪನ್ನು ಕೊಟ್ಕೊಂಡು ನಾವಲ್ಲಿ ಈ ರೀತಿ ಇಟ್ಕೋಬೇಕಾಗತ್ತೆ. ಕಾಲು ಅಲ್ಲಿ ನಿಲ್ತಾ ಇಲ್ಲ ಅಂದರೆ ನೀವು ಪಿನ್ನನ್ನು ಸೇರಿಸ್ಬಿಟ್ಟು ಅಲ್ಲಿ ಗ್ರಿಪ್ಪಾಗಿ ನಿಲ್ಲೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಇನ್ನೊಂದು ಕಾಲನ್ನು ನಾವು ಈ ರೀತಿ ಇಡಬೇಕಾಗುತ್ತೆ. ಈ ರೀತಿ ಇಡಬೇಕು ಅಂದರೆ ಮೊಣಕಾಲಿಗೆ ದಾರನ ಸುತ್ತಿ ಕಟ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಕಟ್ಕೊಂಡು ಇಟ್ಕೋಬೇಕಾಗತ್ತೆ. ಅಲ್ಲಿ ನೀವು ಈ ರೀತಿ ಒಂದು ಶೇಪ್ ಬರೋ ರೀತಿಯಲ್ಲಿ ಮಾಡ್ಕೋಬೇಕು. ನಂತರ ನಾನು ಕಾಲನ್ನು ಸೀರೆಯ ಒಳಭಾಗದಿಂದ ತಗೊಂಡು ಹೋಗಿ ಬಾರ್ಡರ್ ಅಂದರೆ ನಾವು ಗೆಜ್ಜೆ ಕಟ್ತೀವಲ್ಲ ಅಲ್ಲಿ ಬಾರ್ಡರ್ಗೆ ಬಾರ್ಡರ್ ಬರೋ ರೀತಿಯಲ್ಲಿ ಮಾಡ್ಕೋಬೇಕಾಗತ್ತೆ. ನಾವು ಟೇಬಲ್ ಮೇಲೆ ಏನು ಸೀರೆಯನ್ನು ಸ್ಪ್ರೆಡ್ ಮಾಡ್ಕೊಂಡಿದ್ದೀವಿ, ಎರಡೂ ಕಾಲುಗಳನ್ನ ಆ ಸೀರೆಯ ಒಳಗಡೆನೆ ನಾವು ತಗೊಂಡೋಗಿ ನಾವು ಈ ರೀತಿ ಗ್ರಿಪ್ಪಾಗಿ ಕೂರೋ ರೀತಿಯಲ್ಲಿ ಮಾಡ್ಕೋಬೇಕು. ಎಡಗಾಲನ್ನು ನಾನು ಸೀರೆ ಒಳಗಡೆ ತಗೊಂಡೋಗಿ ನಾವು ಗೆಜ್ಜೆ ಕಟ್ತೀವಲ್ಲ ಅಲ್ಲಿ ಗುಂಡು ಪಿನ್ನಿಂದ ನಾನಿಲ್ಲಿ ಸೆಕ್ಯೂರ್ ಮಾಡಿಕೊಂಡು ಮೊಣಕಾಲ್ವರೆಗೂ ಸಹ ನಾವು ಇದೇ ರೀತಿ ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಗುಂಡು ಪಿನ್ಗಳನ್ನ ಸೇರಿಸ್ಕೋಬೇಕು. ಈ ಅಲಂಕಾರಕ್ಕೆ ಸ್ವಲ್ಪ ಗುಂಡು ಪಿನ್ನು ಮತ್ತು ಬಟ್ಟೆ ಪಿನ್ನು ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಪಿನ್ಗಳನ್ನ ಸೇರಿಸ್ಕೋಬೇಕು. ಹಾಗೆ ಇನ್ನೊಂದು ಸೈಡು ಸಹ ನೀಟಾಗಿ ಬಾರ್ಡರನ್ನು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನಾವು ಪಿನ್ಗಳನ್ನ ಸೇರಿಸ್ತಾ ಹೋಗಬೇಕಾಗತ್ತೆ. ಅಲ್ಲಿ ಒಂದು ಕಾಲಿಗೆ ಶೇಪ್ ಅನ್ನೋದು ಬರಬೇಕು, ಆ ರೀತಿ ನೀವು ಶೇಪ್ ಕೊಟ್ಕೊಂಡ್ರೆ ಸಾಕು. ಸೀರೆ ಒಳಗಡೆ ಇಟ್ಬಿಟ್ಟು ಕಾಲಿಗೆ ಒಂದು ಶೇಪ್ ಬರೋ ರೀತಿಯಲ್ಲಿ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಪ್ರಿಲ್ಸನ್ನು ಎಳೆದ್ಬಿಟ್ಟು ಆ ಕಾಲಿನ ಕೆಳಗಡೆ ಬರೋ ರೀತಿಯಲ್ಲಿ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿ ಮಾಡಿ ಪಿನ್ನನ್ನು ಸೇರಿಸ್ಕೊಳ್ಳಿ. ಅಲ್ಲಿ ಕಾಲು ನೀಟಾಗಿ ಕುತ್ಕೋಬೇಕು. ಕುತ್ಕೊಂಡಿಲ್ಲ ಅಂದರೆ ನೀವು ಪಿನ್ಗಳನ್ನ ಸೇರಿಸ್ಬಿಟ್ಟು ಅಲ್ಲಿ ಕೂರಿಸ್ಕೊಳ್ಳಿ, ಆಗ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು, ನಾನು ಈ ರೀತಿಯಾಗಿ ಪಿನ್ನನ್ನು ಸೇರಿಸ್ಕೊಂಡಿದ್ದೀನಿ.
ತೊಡೆ ಮತ್ತು ಕಾಲು ಮೊಣಕಾಲಿಗೆಲ್ಲ ನಾನು ಇದೇ ರೀತಿಯಲ್ಲಿ ಪಿನ್ಗಳನ್ನ ಸೇರಿಸ್ಬಿಟ್ಟು ಅಲ್ಲೊಂದು ಶೇಪನ್ನು ಕೊಟ್ಟಿದ್ದೀನಿ. ಒಂದೆರಡು ಫ್ರಿಲ್ಸನ್ನು ಎಳೆದ್ಬಿಟ್ಟು ಕಾಲಿನ ಕೆಳಗಡೆ ಬರೋ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನೀವು ಮಾಡಿಕೊಂಡಾಗ ಮುಂದೆಗಡೆಯಿಂದ ನೋಡಿದಾಗ ದೇವಿ ಮೊಣಕಾಲು ಹಾಕ್ಕೊಂಡು ಕೂತ್ಕೊಂಡಿರೋ ರೀತಿಯಲ್ಲಿ ಕಾಣಿಸುತ್ತೆ. ಕಾಲೇನಾದರೂ ಪದೇ ಪದೇ ಜಾರ್ತಾ ಇದೆ ಅಂದರೆ ನಾವು ಗೆಜ್ಜೆ ಕಟ್ತೀವಲ್ಲ, ಅಲ್ಲೂ ಸಹ ಪಿನ್ನನ್ನು ಸೇರಿಸ್ಬಿಟ್ಟು ನಾವು ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ನಾನೇನು ಇಲ್ಲಿ ಪಿನ್ನನ್ನು ಸೇರಿಸಿಲ್ಲ, ಹಾಗೆ ಕೂರಿಸಿದ್ದೀನಿ. ಬಟ್ ಹಿಂಭಾಗ ತೊಡೆ ಭಾಗದಲ್ಲಿ ತೊಡೆ ಭಾಗದಲ್ಲಿ ಮಾತ್ರ ನಾನು ಗುಂಡು ಪಿನ್ಗಳನ್ನ ಟೇಬಲ್ಗೂ ಸೇರಿಸ್ಬಿಟ್ಟು ನಾನಲ್ಲಿ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ, ಸೀರೆ ಮತ್ತು ಟೇಬಲ್ಗೆಲ್ಲ ಸೇರಿಸಿ. ಸೊ ಆ ರೀತಿ ಮಾಡೋದ್ರಿಂದ ಕಾಲು ಅನ್ನೋದು ನೀಟಾಗಿ ಕೂತ್ಕೊಳ್ಳುತ್ತೆ. ಈಗ ದೇವಿಗೆ ಸೆರಗನ್ನು ಹೇಗೆ ಹಾಕೋದು ಅಂತ ನೋಡೋಣ. ನಾನಿಲ್ಲಿ ಬಲಗಡೆ ಕೈ ಏನು ಬರುತ್ತೆ ಅದು ಮೇಲ್ಗಡೆ ಕಡ್ಡಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಇರುವಂಥ ಬ್ಲೌಸ್ ಪೀಸ್ ನಾವು ಏನು ಹಾಕಿರ್ತೀವಿ ಆ ಬ್ಲೌಸ್ ಪೀಸನ್ನು ಮುಂಭಾಗಕ್ಕೆ ಸೇರಿಸ್ಬಿಟ್ಟು ನಾನಿಲ್ಲಿ ಪಿನ್ನಿಂದ ಈ ರೀತಿ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ದೇವಿಯ ಭುಜದ ಮೇಲೆ ನಾವಲ್ಲಿ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕವರ್ ಆಗಿರೋ ರೀತಿಯಲ್ಲಿ ಕಾಣಿಸೋ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ನಂತರ ಸೆರಗನ್ನು ಬಲಗೈ ಕೆಳಭಾಗದಿಂದ ತಗೊಂಡೋಗಿ ಎಡಗಡೆ ಭುಜದ ಮೇಲೆ ಹಾಕೋಬೇಕಾಗತ್ತೆ. ನಾವು ಹೇಗೆ ಸೆರಗನ್ನು ಹಾಕ್ತೀವಿ ಅದೇ ರೀತಿಯಲ್ಲಿ ನಾವಿಲ್ಲಿ ಹಾಕ್ಕೋಬೇಕು. ನೀವಿಲ್ಲಿ ವಿ ಶೇಪಲ್ಲಿ ಹಾಕ್ತೀನಿ ಅಂದರೆ ಇನ್ನೊಂದು ಸ್ವಲ್ಪ ಸೆರಗನ್ನು ಸ್ವಲ್ಪ ಜಾಸ್ತಿನೇ ಬಿಟ್ಕೋಬೇಕಾಗತ್ತೆ. ನಾನಿಲ್ಲಿ ಈ ರೀತಿ ಹಾಕೋದ್ರಿಂದ ಸೆರಗನ್ನು ನಾನಿಲ್ಲಿ ಕಡಿಮೆನೇ ಬಿಟ್ಕೊಂಡಿದ್ದೀನಿ. ಸೆರಗನ್ನು ಈ ರೀತಿ ಹಾಕಿದ ನಂತರ ನೆರಿಗೆಗಳನ್ನ ನಾವಿಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕು. ನಾವು ಹೇಗೆ ಬಾರ್ಡರ್ ಕಾಣೋ ರೀತಿಯಲ್ಲಿ ಮಾಡ್ಕೊಳ್ತೀವಿ ಅದೇ ರೀತಿಯಲ್ಲಿ ದೇವಿಗೂ ಸಹ ಕತ್ತಿನ ಭಾಗದಲ್ಲಿ ಮೇಲ್ಗಡೆ ಇರುವಂತಹ ಬಾರ್ಡರ್ ಕಾಣೋ ರೀತಿಯಲ್ಲಿ ಒಂದು ಶೇಪನ್ನು ಕೊಟ್ಕೋಬೇಕಾಗತ್ತೆ. ಅಲ್ಲಿ ಪಿನ್ಗಳನ್ನ ಸೇರಿಸಿ, ಗುಂಡು ಪಿನ್ಗಳನ್ನ ಸೇರಿಸಿ ಬಾರ್ಡರ್ ಅನ್ನೋದು ಮೇಲ್ಭಾಗಕ್ಕೆ ಕಾಣಿಸೋ ರೀತಿಯಲ್ಲಿ ಮಾಡಿಕೊಂಡು ನಂತರ ಉಳ್ ಉಳಿದಿರುವಂಥ ಪ್ಲೀಟ್ಸ್ಗಳನ್ನ ನೀವು ಈ ರೀತಿ ಜೋಡಿಸ್ಕೊಳ್ತಾ ಬರಬೇಕು. ದೇವಿಯ ಭುಜದ ಮೇಲೂ ಸಹ ನೆರಿಗೆಗಳು ಒಂದರ ಪಕ್ಕ ಒಂದು ಬರೋ ರೀತಿಯಲ್ಲಿ ಮಾಡಿಕೊಂಡು ಪಿನ್ನನ್ನು ನೀವಲ್ಲಿ ಸೇರಿಸ್ಕೊಳ್ಳಿ. ಆಗ ಕೆಳಗಡೆನೂ ಸಹ ದೇವಿಯ ಚೆಸ್ಟ್ ಭಾಗದಲ್ಲೂ ಸಹ ನೆರಿಗೆಗಳು ಸ್ಪ್ರೆಡ್ ಮಾಡಲಿಕ್ಕೆ ನಿಮಗೆ ಈಸಿ ಆಗುತ್ತೆ. ಹಿಂದ್ಗಡೆ ಸೆರಗು ಜಾರದೇ ಇರೋ ರೀತಿಯಲ್ಲಿ ನೀವು ಅಲ್ಲಿ ಪಿನ್ನನ್ನು ಸೇರಿಸ್ಕೊಳ್ಳಿ. ನಂತರ ದೇವಿಯ ಚೆಸ್ಟ್ ಭಾಗದಲ್ಲಿ ನೆರಿಗೆಗಳು ಒಂದರ ಪಕ್ಕ ಒಂದು ಬರೋ ರೀತಿಯಲ್ಲಿ ನೀವು ಸ್ಪ್ರೆಡ್ ಮಾಡಿಕೊಂಡು ಬಲಗಡೆ ಕಾಲಿನ ಮೇಲೆ ಸೆರಗನ್ನೋದು ಬರೋ ರೀತಿಯಲ್ಲಿ ಮಾಡಬೇಕು. ಅಂದರೆ ಬಾರ್ಡರ್ ಅನ್ನೋದು ಬರೋ ರೀತಿಯಲ್ಲಿ ಮಾಡ್ಕೊಳ್ಳಿ. ಈ ರೀತಿ ದೇವಿಯ ಬಲಗಡೆ ಕಾಲಿನ ಮೇಲೆ ಸ್ವಲ್ಪ ಬಾರ್ಡರ್ ಅನ್ನೋದು ಬರಬೇಕು. ಅಂದರೆ ಸೀರೆ ನಾವು ಕುತ್ಕೊಂಡಾಗ ನಾವು ಸೀರೆ ಹೇಗೆ ಮೊಣಕಾಲ ಮೇಲೆ ಬರುತ್ತೆ ಅದೇ ರೀತಿಯಲ್ಲಿ ದೇವಿಗೂ ಸಹ ಬರೋ ರೀತಿಯಲ್ಲಿ ಮಾಡಿ ನೆರಿಗೆಗಳು ಒಂದರ ಪಕ್ಕ ಒಂದು ಸ್ಟೆಪ್ ಬೈ ಸ್ಟೆಪ್ಪು ಕುತ್ಕೊಳ್ಳೋ ರೀತಿಯಲ್ಲಿ ನೆರಿಗೆಗಳನ್ನ ಸ್ಪ್ರೆಡ್ ಮಾಡಿ ನೀವು ಬೇಕು ಅಂದರೆ ಅಲ್ಲಿ ಕೆಳಭಾಗದಲ್ಲಿ ಪಿನ್ನನ್ನು ಸಹ ಸೇರಿಸ್ಕೋಬಹುದು. ನಂತರ ದೇವಿಯ ಸೊಂಟಕ್ಕೆ ಡಾಬನ್ನು ಸೇರಿಸಿ ನಂತರ ನಿಮ್ಮ ಹತ್ರ ಯಾವ ರೀತಿಯ ಒಡವೆಗಳಿರುತ್ತೆ ಆ ರೀತಿಯ ಒಡವೆಗಳನ್ನೆಲ್ಲ ಸೇರಿಸಿ ದೇವಿಯನ್ನು ಅಲಂಕರಿಸಿ ಎಡಗಡೆ ಕಾಲು ಜಾರ್ದಂಗಿದೆಯಲ್ಲ, ಅದನ್ನು ನಂತರ ನೀವು ಪೂರ್ತಿ ಅಲಂಕಾರ ಆದಮೇಲೆ ಮತ್ತೆ ಇನ್ನೊಮ್ಮೆ ಸರಿಯಾಗಿ ಕೂರಿಸಿ ಪಿನ್ನನ್ನು ಸೇರಿಸ್ಕೊಳ್ಳಿ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಗೆಯೇ ಬಿಟ್ಕೊಂಡಿದ್ದೀನಿ, ಏಕೆಂದರೆ ಬಲಗಡೆ ಕಾಲನ್ನು ನಾವಿಲ್ಲಿ ಎಳ್ಕೊಂಡಾಗ ಎಡಗಡೆ ಕಾಲನ್ನೋದು ಜಾರುತ್ತೆ. ಅದಕ್ಕೋಸ್ಕರ ಮತ್ತೊಮ್ಮೆ ಎರಡು ಕಾಲುಗಳು ನೀಟಾಗಿ ಕೂತಿದೆಯಾ ಅಂತ ನೋಡಿಕೊಂಡು ಪಿನ್ಗಳನ್ನ ನೀವಲ್ಲಿ ಸೇರಿಸ್ಕೊಂಡು ಎರಡು ಕಾಲನ್ನು ಸರಿ ಮಾಡಿಕೊಂಡು ನಂತರ ದೇವಿಗೆ ಒಡವೆಗಳನ್ನೆಲ್ಲ ಹಾಕಿ ಕಳಶದ ಚಂಬಿಗೆ ನೀವು ನೀರು ಅಥವಾ ಅಕ್ಕಿಯನ್ನು ಏನು ಹಾಕ್ತೀರಾ ನಿಮ್ಮ ಶಾಸ್ತ್ರ ಪ್ರಕಾರ ಹಾಕಿ ಮಾವಿನೆಲೆ ಅಥವಾ ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ದೇವಿಯ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು ದೇವಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ. ಈ ಅಲಂಕಾರ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. Thanks for watching this video. Take care, have a nice day.